ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವಾಗ ನೀವು ನೋಡ್ಬೋದು ನಾನು ಬಸ್ ಸ್ಟ್ಯಾಂಡ್ನಲ್ಲಿ ಇದ್ದೀನಿ, because ನಾವು ವೆಕೇಶನ್ಗೆ ಅಂತ ಹೋಗ್ತಾ ಇದ್ದೀವಿ. ಇದು ನಿಮಗೆ ಸರ್ಪ್ರೈಸ್ ಅಂತಲೇ ಅನಿಸ್ಬೋದು, ಬಟ್ ನಾವು ಆಲ್ರೆಡಿ ತುಂಬ ದಿನಗಳ ಹಿಂದೆನೇ ಬುಕ್ ಮಾಡಿದ್ವಿ. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಸೊ ಈಗ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ನೈನ್ ಥರ್ಟಿಗೆ ಬಸ್ ಇರೋದು, ಏಯ್ಟ್ ಥರ್ಟಿ ಆಗಿದೆ ಈಗ. ಆ್ಯಂಡ್ ಇನ್ನೂ ಒನ್ ಅವರ್ ವೆಯ್ಟ್ ಮಾಡಬೇಕಾಗುತ್ತೆ. ಬಸ್ ಬಂದಮೇಲೆ ಬಸ್ ಒಳಗಡೆ ಮತ್ತೆ ಸಿಗ್ತೀನಿ. ಬಸ್ಸಲ್ಲಿ ಹೋಗ್ತಾ ಇದ್ದೀವಿ, ತುಂಬ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಆಮೇಲೆ ಸಿಗ್ತೀನಿ. ಈಗ ಜಸ್ಟ್ ಫ್ಯೂ ಮಿನಿಟ್ಸ್ ಬ್ಯಾಕ್ ನಾವು ರೂಮ್ಗೆ ಬಂದ್ವಿ. ಆ್ಯಕ್ಚುಲಿ ಟೆನ್ ತರ್ಟಿಗೆ ನಾವು ಬರಬೇಕಾಗಿತ್ತು, ಬಟ್ ಬರೋ ಅಷ್ಟೊತ್ತಿಗೆ ಲೇಟ್ ಆಗೋಯ್ತು. ಏನೋ ಗೊತ್ತಿಲ್ಲ ಏನು ಪ್ರಾಬ್ಲಮ್ ಆಯಿತು ಅಂತ. ನಾವು ಬಂದು ಇಲ್ಲಿ ರೀಚ್ ಆಗಿದ್ದ ಟೈಮ್ ಅದು ಟ್ವೆಲ್ ಥರ್ಟಿ. ಸೊ ಬಂದಿದ ತಕ್ಷಣ ರೂಮ್ ಚೆಕ್ ಇನ್ ಮಾಡ್ಕೊಂಡ್ವಿ. ನೀವೇ ನೋಡ್ಬೋದು ಫೇಸ್ ಎಲ್ಲ ಯಾವ ಥರ ಆಗಿದೆ ಅಂತ. ಈಗ ಬೇಗ ಹೋಗಿ ಫ್ರೆಶ್ ಅಪ್ ಆಗಿ ಆಮೇಲೆ ಊಟ, because ಬೆಳಗ್ಗೆ ಬ್ರೇಕ್ಫಾಸ್ಟು ಮಾಡಿಲ್ಲ. ಇವಾಗ ಫಸ್ಟು ಫ್ರೆಶ್ ಅಪ್ ಆಗಿ ಹೋಗಿ ಊಟ ಮಾಡಿಕೊಂಡು ಆಮೇಲೆ ಏನೇನು ನೋಡಬೇಕೋ ಅದೆಲ್ಲ ಹೋಗಿ ಆಮೇಲೆ ನೋಡಬೇಕಾಗತ್ತೆ. ಸೊ ಫಸ್ಟು ನಿಮಗೆ ರೂಮ್ ಟೂರ್ನ ಕೊಟ್ಬಿಡ್ತೀನಿ, because once ನಾವು ಲಗೇಜ್ನೆಲ್ಲ ತೆಗೆದ್ರೆ ಫುಲ್ ರೂಮ್ ಎಲ್ಲ ಡರ್ಟಿ ಆಗೋಗುತ್ತೆ. ಕ್ಲೀನ್ ರೂಮನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಫಸ್ಟ್ ನಾನು ರೂಮ್ ಟೂರ್ನ ಮಾಡಿಬಿಡ್ತೀನಿ. ಸೊ ಇದು ರೂಮ್ ಎಂಟ್ರೆನ್ಸ್. ಎಂಟರ್ ಆಗಿದ್ದ ಕೂಡಲೇ ಇಲ್ಲಿ ಈ ಥರ ಶೆಲ್ಫ್ಸ್ ಕೊಟ್ಟಿದ್ದಾರೆ ಸ್ಲಿಪ್ಪರ್ಸ್ ಬಿಡೋದಕ್ಕೆ. ಆ್ಯಂಡ್ ಇಲ್ಲಿ ವಾರ್ಡ್ರೋಬ್ ಇದೆ along with locker. So luggage completely ನೀವು ಇಲ್ಲೇ ಇಟ್ಕೊಳ್ಬೋದು. ಆ್ಯಂಡ್ ವಾರ್ಡ್ರೋಬ್ಗೆ ಆಪೋಸಿಟ್ಟು ಬಾತ್ರೂಮ್ ಇದೆ. ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಶವರ್ ಇದೆ. ಆ್ಯಂಡ್ ಇಲ್ಲಿ ಹೈ ದೊಡ್ಡ ಮಿರರ್ ಇದೆ. ಆ್ಯಂಡ್ ಈ ಕಡೆ ಸೊ ಕಂಪ್ಲೀಟ್ ಲುಕ್. ನೆಕ್ಸ್ಟ್ ಇಲ್ಲಿ ವಾರ್ಡ್ರೋಬ್ ಪಕ್ಕನೇ ಕಾಫಿ ಬಾರ್ ಇದೆ. ಕಾಫಿ ಬೇಕಂದರೆ ಕಾಫಿ ಮಾಡ್ಕೊಳ್ಬೋದು. ಸೊ ಇಲ್ಲಿ ಇದನ್ನು ಓಪನ್ ಮಾಡಿದ್ರೆ ನಿಮಗೆ ಮಿನಿ ರೆಫ್ರಿಜರೇಟರ್ ಇದೆ.
ಆ್ಯಂಡ್ ಇಲ್ಲಿ ಡ್ರಾವರ್ಸ್ ಕೊಟ್ಟಿದ್ದಾರೆ ಲೈನಾಗಿ ಥಿಂಗ್ಸ್ ಇಟ್ಕೊಳ್ಳೋದಕ್ಕೆ. ಹೀಗೆ ಬಂದರೆ ಇಲ್ಲಿ ನಮ್ಮ ಲಗೇಜ್ ಇದೆ ಈಗ ಸದ್ಯಕ್ಕೆ, ಅದನ್ನು ತೆಗೆದಿಡಬೇಕು. ಆ್ಯಂಡ್ ಇಲ್ಲಿ ಸೆಟ್ ಆಫ್ ಬಾಕ್ಸ್ ಅದೆಲ್ಲ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಟಿ ವಿ ಇದೆ ವಿತ್ ಸ್ಪೀಕರ್ಸ್. ಸೊ ಇದಕ್ಕೆ ಆಪೋಸಿಟ್ ಬೆಡ್ ಆ್ಯಂಡ್ ವಾಲ್ನಲ್ಲಿ ಈ ಥರ ಡಿಸೈನ್ ಮಾಡಿದ್ದಾರೆ. ಕಾರ್ನರ್ ಟೇಬಲ್, ಬೆಡ್ ಆ್ಯಂಡ್ ಈ ಕಾರ್ನರಲ್ಲಿ ಒಂದು ಚೇರ್ ಇದೆ. ಲೈಟಿಂಗ್ ಪ್ರಾಬ್ಲಮ್ ಇರೋದ್ರಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ. ಆ್ಯಂಡ್ ಒಂದು ಚಿಕ್ಕ ಸೋಫಾ ಆ್ಯಂಡ್ ಅದಕ್ಕೆ ಕಾಫಿ ಟೇಬಲ್ ಥರ ಕೊಟ್ಟಿದ್ದಾರೆ. ಆ್ಯಂಡ್ ಅಗೇನ್ ಇಲ್ಲೊಂದು ಕಾರ್ನರ್ ಟೇಬಲ್ ಇದೆ. ಆ್ಯಂಡ್ ಇಲ್ಲಿ ಹೊರಗಡೆ ಬಾಲ್ಕನಿ. ಸೊ ಇದೇ ರೂಮ್ ಟೂರ್. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಹೋಟೆಲ್ನ ಡೀಟೇಲ್ಸ್ ಎಲ್ಲನೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಮಾಡಿರ್ತೀನಿ. ನಿಮಗೆ ಬೇಕಂದರೆ ನೀವು ಏನಾದರೂ ಇಲ್ಲಿ ಬರಬೇಕು ಅಂತ ನಿಮಗೆ ಪ್ಲ್ಯಾನ್ ಇತ್ತು ಅಂದರೆ ಇಲ್ಲಿ ಆರಾಮಾಗಿ ಬರ್ಬೋದು. ನಾವು ಈ ರೂಮನ್ನು I think ನವೆಂಬರ್ನಲ್ಲೇ ಬುಕ್ ಮಾಡಿದ್ವಿ ಅನಿಸುತ್ತೆ, ನವೆಂಬರ್ನಲ್ಲೇ ಬುಕ್ ಮಾಡಿದ್ವಿ. ಹಾಗಾಗಿ ನಮಗೆ ಕಮ್ಮಿ ಸಿಕ್ತು. ಈಗ ಸೀಸನ್ ಇರೋದ್ರಿಂದ ಹೆಚ್ಚಾಗಿ ಜನಗಳು ಬರ್ತಾರೆ ಆ್ಯಂಡ್ ರೂಮ್ ರೆಂಟ್ ಕೂಡ ಜಾಸ್ತಿ ಇರುತ್ತೆ. ಸೊ ಬಿಫೋರೇ ನೀವು ಬುಕ್ ಮಾಡಿದ್ರೆ ಸ್ವಲ್ಪ ಡಿಸ್ಕೌಂಟ್ ಆದರೂ ಸಿಗುತ್ತೆ. ನಾನು ಮೇಕ್ my trip ಆ್ಯಪಲ್ಲಿ ಬುಕ್ ಮಾಡಿದ್ದು, ಹಾಗಾಗಿ ನನಗೆ ಕಮ್ಮಿಗೆ ಸಿಕ್ತು. ಸೊ ಈಗ ಬೇಗ ಫ್ರೆಶ್ ಅಪ್ ಆಗಿ ನಾವು ಹೋಗಿ ಊಟ ಮಾಡ್ಕೊಂಡು ಬರ್ತೀವಿ, because ತುಂಬ ಟಯರ್ಡ್ ಆಗಿದೆ. ರಾತ್ರಿನೂ ನಾವು ಊಟ ಮಾಡಿಲ್ಲ, ಬೆಳಗ್ಗೆ ಟಿಫನ್ ಇಲ್ಲ. ಆ್ಯಂಡ್ ಈಗ ಆಲ್ರೆಡಿ ಟ್ವೆಲ್ ಫಾರ್ಟಿ ಫೈವ್ ಆಗೋಗಿದೆ. ಸೊ ತುಂಬ ಟಯರ್ಡ್ ಆಗಿದೆ, travel ಮಾಡಿದ್ದು ಬೇರೆ. ಹಾಗಾಗಿ ಇವಾಗ ಹೋಗಿ ಫಸ್ಟು ನಾನು ಫ್ರೆಶ್ ಆಗಿ ಆಮೇಲೆ ಊಟ ಮಾಡಿ ಆಮೇಲೆ ಸಿಗ್ತೀನಿ. ಸೊ ರೆಡಿ ಎಲ್ಲ ಆಗಿದ್ದೀವಿ, ಈಗ ಲಂಚ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. And at the same time bike ಕೂಡ ರೆಂಟ್ಗೆ ತಗೊಳ್ಬೇಕು ಅಂತ ನೋಡ್ತಾ ಇದ್ದೀವಿ. ಇಲ್ಲಿ ಶಾಪ್ ಇದೆಯಂತೆ, ಅದನ್ನು ತಗೊಳ್ಬೇಕು ಅಂತ ಇಲ್ಲಿ ಶಾಪಿಗೆ ಬಂದಿದ್ದೀವಿ. ಸೊ ನೋಡಬೇಕು ಎಷ್ಟು ಹೇಳ್ತಾರೆ ಏನೋ. ಸೊ ಇದೇ ನಾವು ತಗೊಂಡಿರೋ ಬೈಕ್. ತ್ರೀ ಡೇಸ್ಗೆ ನಾವು ರೆಂಟ್ ಮಾಡಿದ್ದೀವಿ. ಸೊ ಈ ಬೈಕ್ಗೆ three fifty rupees per day ಆಯಿತು. ಸೊ ಟೋಟಲ್ ಥೌಸಂಡ್ ಫಿಫ್ಟಿ ಕೊಟ್ಟಿದ್ದೀವಿ.
ನೀವು ಗೋವಾಗೆ ಏನಾದರೂ ಬಂದಾಗ ನಿಮಗೆ ಬೈಕ್ ಬೇಕಂದರೆ ನೀವು ಈ ಥರ ಹೈಯರ್ ಮಾಡ್ಕೊಳ್ಬೋದು. ಆ್ಯಂಡ್ ಕಡಿಮೆಗೆ ಸಿಗುತ್ತೆ. ಎಷ್ಟು ದಿನ ಇರ್ತೀರೋ ಅಷ್ಟು ದಿನಕ್ಕೆ ನೀವು ಯೂಸ್ ಮಾಡ್ಕೊಳ್ಬೋದು. ಬೈಕ್ ಹೈಯರ್ ಮಾಡಿಕೊಂಡು ನೀವು ಪ್ಲೇಸಸ್ ನೋಡೋದಕ್ಕೆ ಹೋದರೆ ಬೆಟರ್. ಯಾಕೆ ಅಂದರೆ ಇಲ್ಲಿ ಚಾರ್ಜಸ್ ಜಾಸ್ತಿ ಮಾಡ್ತಾರೆ. ಕ್ಯಾಬ್ ಅಥವಾ ಆಟೋ ಅಥವಾ ಬೇರೆ ಇನ್ನೇನಾದರೂ ನೀವು ಚೂಸ್ ಮಾಡ್ಕೊಂಡಾಗ ಟ್ರಾನ್ಸ್ಪೋರ್ಟೇಷನ್ಗೆ ಚಾರ್ಜಸ್ ಜಾಸ್ತಿ ಮಾಡ್ತಾರೆ. ಸೊ ಅದನ್ನು ಅವಾಯ್ಡ್ ಮಾಡ್ಬೋದು. ತುಂಬ ಶಾಪ್ಸ್ಗಳಿವೆ, ಅಲ್ಲೆಲ್ಲ ನಿಮಗೆ ಬೈಕ್ಸ್ ರೆಂಟ್ಗೆ ಸಿಗುತ್ತೆ. ಆ್ಯಂಡ್ ಒಂದೊಂದು ಬೈಕಿಗೆ ಒಂದೊಂದು ರೇಟ್ ಇರುತ್ತೆ. ನಾವು ಆ್ಯಕ್ಟಿವಾ ತೊಗೊಂಡಿರೋದ್ರಿಂದ ತ್ರೀ ಫಿಫ್ಟಿ ಪರ್ ಡೇ ಆಯಿತು. ಸೊ ಇದನ್ನು ನಾವೀಗ ತೊಗೊಂಡು goa ಎಲ್ಲ ಫುಲ್ಲು ಸುತ್ತಾಡಿ ನೋಡಿಕೊಂಡು ಬರ್ತೀವಿ. ಲಂಚ್ ಎಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡ್ವಿ, because ರಾತ್ರಿ ಎಲ್ಲ ಕಂಪ್ಲೀಟಾಗಿ ನಿದ್ದೆ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ತೊಗೊಂಡು ಈಗ ಮತ್ತೆ ರೆಡಿಯಾಗಿ ಬೀಚ್ ಕಡೆ ಹೊರಟಿದ್ದೀವಿ. ಸೊ ನಿಮ್ಮನ್ನ ಜೊತೆಲಿ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಈಗ ನಾವು ಬೀಚ್ ಹತ್ರ ಹೋಗ್ತಾ ಇದ್ದೀವಿ ಟೂ ವೀಲರಲ್ಲಿ. ಅಲ್ಲಿ ಹೋಗಿ ಕಾಫಿ ಕುಡಿಬೇಕು, because ತುಂಬ ಹೆಡೇಕ್ ಆಗ್ತಾ ಇದೆ. ಸೊ ಕಾಫಿ ಕುಡಿಬೇಕು, ರಿಫ್ರೆಶ್ ಆಗಬೇಕು, ಆಮೇಲೆ ಬೀಚ್ನ ಎಂಜಾಯ್ ಮಾಡಬೇಕು. ಸೊ ಬೀಚ್ ಹತ್ರ ಬರ್ತಾ ಇದ್ದೀವಿ. ಸ್ಯಾಂಡ್, ಕಂಪ್ಲೀಟ್ಲಿ ಸ್ಯಾಂಡ್, ನಡಿಯೋಕ್ಕಾಗ್ತಾ ಇಲ್ಲ. ಸೊ ಈ ಬೀಚ್ ನೋಡ್ತಾ ಇದ್ದೀರಲ್ಲ, ಇದು candolim beach. ತುಂಬ ಚೆನ್ನಾಗಿದೆ ಆ್ಯಂಡ್ ವೈಟ್ ಸ್ಯಾಂಡ್ ಇದೆ ಆ್ಯಂಡ್ ತುಂಬ ಕ್ಲೀನಾಗಿ ಕಾಣಿಸ್ತಾ ಇದೆ ನನಗೆ. ಯಾವುದೇ ಥರ ಪ್ಲಾಸ್ಟಿಕ್ಸ್ ಆಗಲಿ ಆ ಥರ ಯಾವುದು ಕಾಣಿಸ್ತಾ ಇಲ್ಲ. ನನಗೆ ಸ್ವಿಮ್ಮಿಂಗ್ ಬರಲ್ಲ, ಸೊ ಹಂಗಾಗಿ ನಾನು ಸ್ವಿಮ್ ಮಾಡ್ತಾ ಇಲ್ಲ. ಸ್ವಿಮ್ಮಿಂಗ್ ಬರೋರು ಹೋಗ್ಬೋದು ಸ್ವಿಮ್ ಮಾಡೋದಕ್ಕೆ. ಅಷ್ಟು ನೀಟಾಗಿದೆ ಆ್ಯಂಡ್ ಪೀಸ್ಫುಲ್ ಆಗಿ ಕಾಣಿಸ್ತಾ ಇದೆ ಬೀಚು. ಆ ಕಡೆ ವಾಟರ್ ಸ್ಪೋರ್ಟ್ಸ್ ಎಲ್ಲ ಇದೆ, ಅಲ್ಲಿ ಕೂಡ ನಿಮ್ಗೆ ದೂರದಲ್ಲಿ ಕಾಣಿಸ್ಬೋದು ಅನ್ಸುತ್ತೆ. ಆ್ಯಂಡ್ ಪ್ಯಾರಾಚೂಟ್ ಅಲ್ಲಿ ಮೇಲೆ ಹೋಗ್ತಾ ಇದ್ದಾರೆ, ಅದೆಲ್ಲ ಕಾಣಿಸುತ್ತೆ ಅನ್ಸುತ್ತೆ ನಿಮ್ಗೆ.
ಆ ಥರ ಸ್ಪೋರ್ಟ್ಸ್ ಎಲ್ಲ ಇದೆ, ಅದಕ್ಕೆ ನಾವು ಹೋಗ್ತಾ ಇಲ್ಲ. <laughs> Because ನಮ್ಗೆ ಆ ಥರ ಸ್ಪೋರ್ಟ್ಸ್ ಆಡೋದಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ನಾವೇನಿದ್ರು ಕಾಲು ನೆನ್ಸ್ಕೊಳ್ತೀವಿ ಬೀಚ್ನಲ್ಲಿ ಅಷ್ಟೇ. ಆ್ಯಂಡ್ ಸ್ವಲ್ಪ ಹಂಗೆ ಫೋಟೋಶೂಟ್ ಹಂಗೆ ಹಿಂಗೆ ಮಾಡಿಕೊಂಡು ವಾಪಸ್ ರೂಮ್ ಹತ್ರ ಹೋಗ್ತೀವಿ. ಇವಾಗ ಬೀಚ್ನ ನೋಡಿ ಎಂಜಾಯ್ ಮಾಡಿ ಲೈಟಾಗಿ ಸ್ನ್ಯಾಕ್ಸ್ ತಿಂದು ವಾಪಸ್ ಬರ್ತಾ ಇದೀವಿ ರೂಮ್ಗೆ. ಆ್ಯಂಡ್ ಡಿನ್ನರ್ ಎಲ್ಲಿ ಮಾಡೋದು ಅಂತ ಅದನ್ನು ಪ್ಲೇಸ್ ಸರ್ಚ್ ಮಾಡಬೇಕು, because ಇಲ್ಲಿ ನಮಗೆ ಸಿಗ್ತಾ ಇರೋಂಥ ಡಿನ್ನರ್ ಆಗಲಿ ಲಂಚ್ ಆಗಲಿ ಅಷ್ಟು ಚೆನ್ನಾಗಿಲ್ಲ. ಸೊ south indian ಎಲ್ಲಾದರೂ ಸಿಗುತ್ತಾ ಅಂತ ಹುಡುಕ್ಬೇಕೀಗ, ಅದಕ್ಕೆ ಹೋಗ್ತಾ ಇದ್ದೀವಿ. ಮಾತಾಡೋಕ್ಕಾಗ್ತಾ ಇಲ್ಲ, ಸ್ಯಾಂಡಲ್ಲಿ ನಡೆಯೋದು ತುಂಬಾನೇ ಕಷ್ಟ, ಹಂಗಾಗಿ ಆಗ್ತಾ ಇಲ್ಲ. south indian ಸ್ಟೈಲ್ ಊಟ ಎಲ್ಲಿ ಸಿಗುತ್ತೋ ಅಂತ ಹುಡುಕ್ತಾ ಇದೀವಿ ಈಗ. ಸೊ ನಮ್ಮ ಸರ್ಚ್ ಫೈನಲಿ ಕಂಪ್ಲೀಟ್ ಆಯ್ತು. ಇಲ್ಲಿ ನೀವು ನೋಡ್ಬೋದು ಓಂ ಸಾಯಿ ಸಾಗರ್ ಅಂತ, ಇಲ್ಲಿ ಟೇಸ್ಟ್ ಆಫ್ ಇಂಡಿಯಾ ಅಂತ ಹಾಕಿದ್ದಾರೆ, ಟೇಸ್ಟ್ ಆಫ್ ಸೌತ್ ಅಂತ ಹಾಕಿದ್ದಾರೆ. ಸೊ ಇವಾಗ ಹೋಗಿ ನೋಡ್ಬೇಕು ಯಾವ ತರ ಇದೆ ಊಟ ಅಂತ. ಇದು ಟುವರ್ಡ್ಸ್ baga beach ರೋಡ್ ಅಲ್ಲಿ ಇದೆ.
ಸೊ ಇಲ್ಲಿ ಕೂಡ ಊಟ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಸೊ ಇದೇ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.